ಕಂಡೋರ್ ದುಡ್ಡಲ್ ಬಂಡಲ್ ಜಾತ್ರೆ ನಡೆಸ್ತಾರಲ್ಲೋ ತಮ್ಮ. ಬಿಟ್ಟಿ ಸಿಗುತ್ತೆ ಅಂದ್ರೆ ನಂಗೂ ಇರ್ಲಿ, ನನ್ನ ಹೆಂಡತಿ ಮಕ್ಕಳಿಗೂ ಇರ್ಲಿ, ನನ್ನ ವಂಶಕ್ಕೆಲ್ಲ ಇರ್ಲಿ ಅಂತಾರಲ್ಲೋ ತಮ್ಮ. ಯಾಕಂದ್ರೆ ಯಾರ್ದೋ ದುಡ್ಡು ಎಲ್ಲಮ್ಮನ್ ಜಾತ್ರೆ, ಯಾರ್ದೋ ದುಡ್ಡು ಎಲ್ಲಮ್ಮನ್ ಜಾತ್ರೆ. ಔರಂಗಿ ಜೇಬಿ ಕೈ ಹಾಕಿ ಇವರದ ಔರಂಗಜೇಬಂದರ್ಬಾರಣ್ಣ, ಸುತ್ತಮುತ್ತ ಎತ್ತ ನೋಡಣ್ಣ, ಗಂಟು ಕಳ್ರೆ ತುಂಬಿರು ನಾಡಣ್ಣ, ಸುತ್ತಮುತ್ತ ಎತ್ತ ನೋಡಣ್ಣ, ಗಂಟು ಕಳ್ರೆ ತುಂಬಿರು ನಾಡಣ್ಣ.
ನಮಸ್ಕಾರ ವೀಕ್ಷಕರೇ, ಯಾರ್ದೋ ದುಡ್ಡು ಬಬಲಾದಿ ಮುತ್ಯನ ಜಾತ್ರೆ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಇದು ಗೋಕಾಕ್ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕಿನ ಹಗರಣದ ಭಾಗ ಎರಡು. ಅಂದ್ರೆ ಹೇಳ್ತಾರಲ್ಲ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಹೇಳಿ. ಅಂದ್ರೆ ಇದು ಎಲ್ಲಮ್ಮನ ಜಾತ್ರೆ ಅಲ್ಲ, ಇಲ್ಲಿ ಮುತ್ಯನ ಜಾತ್ರೆ ಅಂತ ಹೇಳ್ತಾರೆ. ಕಾರಣ ಇಲ್ಲಿ ಆ ಮಹಾಲಕ್ಷ್ಮಿ ಬ್ಯಾಂಕಿದ ಹಣ ಏನಿದೆ ಅಲ್ಲ, ಬಬಲಾದಿ ಮುತ್ಯನ ಅಕೌಂಟ್ಗೆ ಬಂದಿದೆ. ಯಾರು ಅಂತ ಹೇಳಿ ನಿಮಗೆ ಗರುಡ ತೋರಿಸ್ತದೆ ವೀಕ್ಷಕರೇ. ಈಗ ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ಮೂರು ಅರೆಸ್ಟ್ ಆಗ್ತವೆ. ಸಾಗರ್ ಹನುಮಂತ್ ಸಭಾಕಳೆ ಅಂತ ಹೇಳಿ ಅಥವಾ ಎ ಒನ್ ಇದ್ದಾನೆ ಆರೋಪಿ. ಹದಿನಾಲ್ಕು ಮಂದಿ ಮೇಲೆ ಎಫ್ ಐ ಆರ್ ಆಗ್ತದೆ. ಇಲ್ಲಿ ಹದಿನಾಲ್ಕು ಮಂದಿ ಮೇಲೆ ಜಿತೇಂದ್ರ ಬಾಳಾಸಾಬ್ ಮಂಗಳೇಕರ್ ಅಂತ ಹೇಳಿ ಅನ್ನೋರು ಎಫ್ ಐ ಆರ್ ಮಾಡಿಸ್ತಾರೆ. ಯಾಕಂದ್ರೆ ಇದು ಎಂಬತ್ತೊಂದು ಕೋಟಿ ಎಂಬತ್ಮೂರು ಲಕ್ಷ ಹಗರಣ, ತೊಂಬತ್ತೊಂದು ಬಾರ್ ಇಪ್ಪತ್ನಾಲ್ಕು ಅಂತ ಹೇಳಿ ಎಫ್ ಐ ಆರ್ ನಂಬರ್ ಇದೆ. ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಫ್ ಐ ಆರ್ ಆಗ್ತದೆ. ಏನ್ ಕಾರಣ? ಮಹಾಲಕ್ಷ್ಮಿ ಬ್ಯಾಂಕ್, ಈ ಕೋಆಪರೇಟಿವ್ ಬ್ಯಾಂಕ್ ಇದೆಯಲ್ಲ, ಇಲ್ಲಿ ಒಂದು ನಿಮ್ಗೆ ನೀವು ನೋಡ್ತಾ ಇದ್ದೀರಿ, ನಿಮ್ಮ ಬ್ಯಾಂಕ್ ನಿಮ್ಮ ಕೈಯಲ್ಲಿ ಅಂತ ಹೇಳಿ ಒಂದು ಮೊಬೈಲಿನ ಚಿತ್ರಣವನ್ನ ನೀವು ನೋಡ್ಬೋದು. ಆದ್ರೆ ಜನ ಪ್ರಶ್ನೆ ಮಾಡ್ತಿರೋದು, ನಮ್ಮ ಹಣ ಅವರ ಕೈಯಲ್ಲಿ ಅಂತ ಹೇಳಿ. ಹಣನೇ ಇಲ್ಲ, ಹೋಗ್ಬಿಟ್ಟಿದೆ, ಕೋಟಿ ಕೋಟಿ ಹಣ ನಾವು ಕಷ್ಟಪಟ್ಟು ಗುಬ್ಬೆಚ್ಚಿ ಹಂಗೆ ತಂದಿಟ್ಟಿದ್ದು ಇವರು ಸ್ವಾಹ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಹದಿನಾಲ್ಕು ಮಂದಿ ಎ ಒನ್ ಇದಾರಲ್ಲ ಸಾಗರ್, ಆತ ಪ್ಯೂನ್ ಇದ್ದಾನೆ. ಈತ ಎಲ್ಲೆಲ್ಲಿ ತನ್ನ ಆ ಹೇಳ್ತಾರಲ್ಲ ಆ ಹಸ್ತವನ್ನ ಚಾಚಿದಾನೆ ಅಂತಂದ್ರೆ ಕೆಲವೊಂದು ಮಠಮಾನ್ಯಗಳ ಮೇಲೆ, ಅಂದ್ರೆ ಅವ್ರ ಅಕೌಂಟಿಗೆ ಹಾಕಿದ್ದಾನೆ. ನಂತರ ಈಗ ಆ ಬಬಲಾದಿ ಮುತ್ತಿಯನ್ನ ಅಕೌಂಟಿಗೆ ಹಾಕಿದ್ದಾನೆ. ಅವರು ಒಂದು ಸೈಟ್ ತಗೊಂಡಿದ್ದಾರೆ, ಆ ಸೈಟನ್ನ ಅಗ್ನಿಯವರು ವಾಪಸ್ ತಗೊಂಡಿದ್ದಾರೆ. ಅವರನ್ನ ಮಾಹಿತಿಗೆ ಅಂತ ಹೇಳಿ ಕರೆದಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ. ಮುಂದೆ ಅದನ್ನ ಅದಕ್ಕೊಂದು ಎಂಡನ್ನ ಅಗ್ನಿಯವರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೆ ಕೊಡ್ತಾರೆ. ಯಾಕಂದ್ರೆ ಇಲ್ಲಿ ಹದಿನಾಲ್ಕು ಮಂದಿಯನ್ನ ಯಾರನ್ನೂ ಬಿಟ್ಟಿಲ್ಲ. ಅವರ ಕಣ್ಣಿಗೆ ಏನ್ ಕಾಣ್ತದೆ ಅಂತ ಹೇಳಿ ಮುಲಾಜಿಲ್ದಂಗೆ ತಮ್ಮ ಕೆಲಸವನ್ನ ಮಾಡ್ತಾರೆ.
ದಯಾನಂದ್ ಉಪ್ಪಿನ ಅಂತ ಹೇಳಿ ಮ್ಯಾನೇಜರ್ ಇದ್ದಾರೆ, ಆತನ್ನ ಆಗ್ಲೇ ಹಿಡ್ಕೊಂಬಂದಿದ್ದಾರೆ, ನೀವು ನೋಡ್ಬೋದು. ಇಲ್ಲಿ ಈ ಸಾಗರ್ ಏನಿದಾರಲ್ಲ, ನಾಲ್ಕು ಗುಂಟೆ ಭೂಮಿಯನ್ನ ಹುಬ್ಳಿಯಲ್ಲಿ ಖರೀದಿ ಮಾಡಿದ್ದ. ಜೊತೆಗೆ ಈ ಬಬಲಾದಿ ಮುತ್ಯನ ಅಕೌಂಟಿಗೆ ಯಾಕೆ ಹಾಕಿದ್ರು, ಅಲ್ಲಿಂದ ಏನಾದ್ರೂ ಈ ಮಠಮಾನ್ಯಗಳಿಗೆ ಹಾಕಿದ್ರೆ ಅವ್ರು ಏನಾದ್ರೂ ಕಾಪಾಡ್ತಾರೆ ಅನ್ನೋ ಒಂದು ಅರ್ಥದಲ್ಲಿ ಹಾಕಿದಾನ ಹೆಂಗೆ? ಯಾಕಂದ್ರೆ ಒಂದಕ್ಕೆ ಒಂದು ಉದ್ದೇಶ ಇದ್ದೇ ಇರ್ತದೆ. ಅಂದ್ರೆ ಅವ್ರು ಸಿ ಅವ್ರನ್ನೂ ಎಳ್ಕೊಂಡ್ಬಿಟ್ರೆ ನಾ ಸಿಕ್ಕೊಳೋದಾದ್ರೆ ಅವ್ರು ಕೂಡ ನಮ್ಮನ್ನು ಕಾಪಾಡ್ತಾರೆ. ಯಾಕಂದ್ರೆ ಮಠಮಾನ್ಯಗಳು ಪವರ್ಫುಲ್ ಇರ್ತಾರೆ. ಇಲ್ಲಿ ಆಗಿರೋದೇ ಹಂಗೆ. ಹಾಗೆ ಈ ಸಾಗರ್ ಹನುಮಂತ ಸಭಾಕಳೆ ಎ ಒನ್ ಇದನ್ನ ಅರೆಸ್ಟ್ ಮಾಡಿದ್ದಾರೆ, ನೀವು ನೋಡ್ಬೋದು. ಸಿದ್ದಪ್ಪ ಸದಾಶಿವ ಪವಾರ್ ಅಂತೇಳಿ ಎ ಫೋರ್, ಹಾಗೆ ಕಿರಣ್ ಸಕಾರಾಮ್ ಸುಪ್ಲಿ ಅಂತೇಳಿ ಎ ಫೋರ್ಟೀನ್, ಹದಿನಾಲ್ಕನೇ ಆರೋಪಿ ಈತ. ಇಲ್ಲಿ ಇದು ಆ ಬ್ಯಾಂಕಿನ ಹಗರಣ ಹೆಂಗಾಯ್ತು, ಒಂದು ಎರಡು ಮೂರು ವರ್ಷ ಆಡಿಟ್ನಲ್ಲಿ ಸ್ಕಿಪ್ ಆಗಿದ್ದು ಸಡನ್ ಆಗಿ ಬಂತು. ಆ ಬಂದ ಮೇಲೆ ಗೊತ್ತಾಯ್ತು ಇಲ್ಲಿ ಹಣ ಗೋಲ್ಮಾಲ್ ಆಗಿದೆ. ಅದಕ್ಕೆ ಕಡೆಗೆ ಬಾಳಾ ಸಾಹೇಬ್ ಸಾಹೇಬ್ ಮಂಗಳೇಕರ್, ಜಿತೇಂದ್ರ ಬಾಳಾ ಸಾಹೇಬ್ ಮಂಗಳೇಕರ್ ಅನ್ನೋರು ದೂರು ನೀಡಿದ್ದಾರೆ. ಅದು ಬಹುಕೋಟಿ ಹಗರಣ ಆಗಿರೋದ್ರಿಂದ ಸಿ ಐ ಡಿ ಅಂಗ್ಳಕ್ಕೆ ಬಂದಿದೆ. ಇನ್ನು ಅಗ್ನಿ ಅವ್ರ ಬಗ್ಗೆ ಏನ್ ಹೇಳ್ಬೇಕು, ಹತ್ತೊಂಬತ್ತು ಹದಿ ಕೆ ಐ ಡಿ ಬಿದು ಹತ್ತೊಂಬತ್ತು ಕೋಟಿ ಹಗರಣವನ್ನ ಯಾವ ರೀತಿ ಅವರು ಸಾಲ್ವ್ ಮಾಡಿದ್ದಾರೆ ಅಂತ ಹೇಳಿ ನಿಮಗೆ ಗರುಡ ತೋರಿಸಿ ತೋರಿಸಿದೆ. ಈಗ ಯಾರ್ದೋ ದುಡ್ಡು ಬಬಲಾದಿ ಜಾತ್ರೆ ಅಂತ ಹೇಳ್ತೀನಿ, ಯಾಕಂದ್ರೆ ಈ ಜಾತ್ರೆಗೆ ಊಟಕ್ಕೆ ಅನ್ನ ಸಂತರ್ಪಣೆಗೆ ಕೂಡ ಹಣವನ್ನ ನೀಡಿದ್ದಾನೆ ಈತ ಸಾಗರ್. ಹೇಳ್ತಾರಲ್ಲ, ಎಲ್ಲಿಂದ ಬಂತು, ಏನ್ ಕೊಟ್ರು ಹೋಯ್ತು. ಈಗ ಪ್ರಾಯಶಃ ಪಾಪವನ್ನ ಕಳ್ಕೊಳೋದಕ್ಕೆ ಅನ್ನೋದು ಏನಾದ್ರು ಕೊಟ್ರು ಆಗೋತ್ತಿಲ್ಲ. ಯಾಕಂದ್ರೆ ಇಲ್ಲಿ ಬಬಲಾದಿ ಮಠದ ಸದಾಶಿವ ಮುತ್ಯ ಅವರು ಈಗ ಅಗ್ನಿಯ ಹಿಡಿತಕ್ಕೆ, ಅಗ್ನಿ ಹಿಡಿತ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಅಷ್ಟು ಸುಲಭವಾಗಿ ತಪ್ಪಿಸ್ಕೊಳ್ಳಿಕ್ ಸಾಧ್ಯ ಇಲ್ಲ, ಸುಡ್ಲೇಬೇಕು ಅಂತ ಹೇಳ್ತೇನೆ. ಇಲ್ಲಿ ಎಪ್ಪತ್ತಾರು ಪ್ಲಸ್ ಕೋಟಿ ಅಂದ್ರೆ ಹೆಚ್ಚು ಎಂಬತ್ತೊಂದು ಕೋಟಿ ಮೇಲೇನೆ ಆಗಿದೆ. ಈಗ ಈ ಬಬಲಾದಿ ಶಿವ ಇಲ್ಲಿ ಮುತ್ಯನ ಅಲ್ಲಿ ಸಂಪರ್ಕ ಹೆಂಗೆ ಬಂತು ಅಂತ ಹೇಳಿ ಒಂದು ರೀತಿಯಿಂದ ಅಲ್ಲಿ ಮೂಲಕ್ಕೆ ಹೋಗ್ತಾ ಇದ್ದಾರೆ. ಈ ವ್ಯಕ್ತಿ ಆತನ ಕುಟುಂಬದವರ ಅಕೌಂಟಿಗೆ ಕೂಡ ಹಾಕಿದ್ದಾನೆ ಅಂತ ಹೇಳ್ತಾರೆ ಸಾಗರ್. ಅಂದ್ರೆ ಈತ ಕೆಲಸ ಮಾಡಿದ್ದು ಹೆಸರಿಗಷ್ಟೇ ಪ್ಯೂನ್ ಅಂತ ಹೇಳಿ ನೋಡ್ಬೋದು, ಜಬರ್ದಸ್ತ್ ವ್ಯಕ್ತಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಾಂಟ್ಯಾಕ್ಟ್ಸ್ ಸಿಕ್ಕಾಪಟ್ಟೆ ಅಂತ ಹೇಳ್ತಾನೆ. ಹುಬ್ಳಿವರೆಗೂ ಬಂದು ಹೋತು, ಸ್ವಲ್ಪರಲ್ಲೇ ಕೆಲವೊಬ್ಬರು ಮಿಸ್ ಆದ್ರು. ಇರೋ ಸತ್ಯನ ನಾವು ತೋರಿಸ್ಲೇಬೇಕು. ಹಾಗೆ ಯಾರು ಏನನ್ನ ತಗೊಂಡೋಗಿ ತಮ್ಮ ತುತ್ತನ್ನ ತಗೊಂಡೋದಂಗೆ ಗರುಡ ಹಾಕಂಗಿಲ್ಲ, ಯಾಕಂದ್ರೆ ಹಾಕಿ ಡಿಲೀಟ್ ನಾವು ಮಾಡಂಗಿಲ್ಲ. ಇಲ್ಲಿ ಇರೋದನ್ನ ತೋರಿಸ್ತೇವೆ. ಇಲ್ಲಿ ಮುತ್ಯನ ಅಕೌಂಟಿಗೆ ಬಂದಿದ್ದು ಹೆಂಗೆ ಅಂತ ಹೇಳಿ ಆತನ, ಅಂದ್ರೆ ಎಫ್ ಐ ಆರ್ ನಲ್ಲಿ ಆತ ಇಲ್ಲ, ಕರ್ಕೊಂಬಂದಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ, ಬೇಕು ಅಂದ್ರೆ ಅಡಿಷನಲ್ ಎಫ್ ಐ ಆರ್ ನಾವು ಮಾಡ್ತೀವಿ, ಇಲ್ಲ ಚಾರ್ಜ್ ಶೀಟ್ ನಲ್ಲಿ ಹಾಕ್ತೀವಿ ಅಂತ ಅಗ್ನಿಯವರು ಹೇಳ್ತಾರೆ. ಇಲ್ಲಿ ಅಗ್ನಿಯವ್ರ ಕಡೆ ಸಿಕ್ಕ ಮೇಲೆ ಈಗ ತಪ್ಸ್ಕೊಳೋ ಪ್ರಶ್ನೆನೇ ಇಲ್ಲ, ಆಗೋದೇ ಇಲ್ಲ. ಇವೆಲ್ಲವನ್ನ ನಿಮಗೆ ತೋರಿಸ್ತಾ ಈ ಮುಂಚೆ ಸುದೀರ್ಘವಾಗಿ ಒಂದು ಎಪಿಸೋಡನ್ನು ನಾವು ಮಾಡಿದ್ವಿ, ಅದನ್ನು ಕೂಡ ಕೊನೆಗೆ ನಿಮಗೆ ಗರುಡ ತೋರಿಸ್ತದೆ. ಯಾಕಂದ್ರೆ ಅದನ್ನ ಫ್ಲ್ಯಾಶ್ ಬ್ಯಾಕ್ ಅಂತ ತಗೊಳ್ಳಿ, ಸುಮಾರು ಮರ್ತಿರ್ತದೆ. ಅದನ್ನ ಪದೇ ಪದೇ ನಾವು ರಿಪೀಟ್ ಮಾಡಿರೋದ್ರಿಂದ ಈ ಎಪಿಸೋಡ್ ಕೂಡ ಬಾಧೆ ಆಗ್ತದೆ. ಮೊದಲಿಗೆ ಇದು, ನಂತರ ಫ್ಲ್ಯಾಶ್ ಬ್ಯಾಕ್ ತೋರಿಸ್ತಾ, ಮಹಾಲಕ್ಷ್ಮಿ ನೀನು ಎಲ್ಲೆಲ್ಲಿ ಹೋಗ್ತೀಯವ್ವ, ಆದ್ರೆ ಬಡವರ ಜೇಬಿಗಂತೂ ನೀನ್ ಬರಲ್ಲ, ಹಗರಣ ಮಾಡೋರ ಹತ್ರ ನೀನ್ ಕುಣಿತಾ ಹೋಗ್ತೀಯಲ್ಲ ಅಂತ ಹೇಳ್ತಿ. ಲಕ್ಷ್ಮಿ ರಮಣ ಗೋವಿಂದ. ನಮಸ್ಕಾರ ವೀಕ್ಷಕರೇ, ಅವ್ವ ಮಹಾಲಕ್ಷ್ಮಿ ನಿನ್ನ ಹೆಸರಿನ ಬ್ಯಾಂಕಿಗೂ ಹಿಂಗ. ವೀಕ್ಷಕರೇ, ಇದು ಗೋಕಾಕ್ ಮಹಾಲಕ್ಷ್ಮಿ ಬ್ಯಾಂಕ್ ಅಗ್ನಿ ಪರ್ವ ಭಾಗ ಒಂದು. ನಿಮಗೆ ಗೊತ್ತಿರಲಿ, ಗೋಕಾಕ್ನಲ್ಲಿ ಈ ಮಹಾಲಕ್ಷ್ಮಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಏನಿದೆಯಲ್ಲ, ಅಲ್ಲಿ ಒಂದು ಹಗರಣ ಆಗಿದೆ. ಸುಮಾರು ಎಂಬತ್ತೊಂದು ಕೋಟಿ ಎಂಬತ್ಮೂರು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿ ಫ್ರಾಡ್ ಇದೆ. ಲೆಕ್ಕ ಹಾಕ್ರಿ, ಎಂಬತ್ತು ಒಂದು ಕೋಟಿ ಹತ್ತತ್ರ ಎಂಬತ್ತೆರಡು ಕೋಟಿ ಇದು. ಅದು ಗೋಕಾಕಿನ ಗುರುವಾರ ಪೇಟೆಯ ಮಹಾಲಕ್ಷ್ಮಿ ಬ್ಯಾಂಕ್ ಕೋಆಪರೇಟಿವ್ ಬ್ಯಾಂಕು. ಅಲ್ಲಿ ಜಿತೇಂದ್ರ ಬಾಳಾಸಾಹೇಬ್ ಮಂಗಳೇಕರ್ ಅಂತ ಹೇಳಿ ಚೇರ್ಮನ್ ಅವರು, ಬ್ಯಾಂಕಿನ ಚೇರ್ಮನ್ ಅವರು ಒಂದು ದೂರನ್ನ ಇಲ್ಲಿ ಕೊಡ್ತಾರೆ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ, ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ. ನಮ್ಮ ಬ್ಯಾಂಕಿನಲ್ಲಿ ಈ ಸುಮಾರು ಎಂಬತ್ತೊಂದು ಕೋಟಿ ಎಂಬತ್ಮೂರು ಲಕ್ಷ ಅರವತ್ತೇಳು ಸಾವಿರ ರೂಪಾಯಿ ಫ್ರಾಡ್ ಆಗ್ತದೆ. ಇಲ್ಲಿ ಎಫ್ ಐ ಆರ್ ಆಗ್ತದೆ. ಎಫ್ ಐ ಆರ್ ನಂಬರ್ ತೊಂಬತ್ತೊಂದು ಬಾರ್ ಇಪ್ಪತ್ನಾಲ್ಕು ಅಂತ. Four nought six, four nought nine, four twenty, four sixty five, four sixty eight, four seventy one ಈ ಸೆಕ್ಷನ್ ಅಡಿ ದೂರ ಆಗ್ತದೆ. ಯಾರ ಮೇಲೆ ದೂರ ಆಗ್ತದೆ? ಒಂದು ಹದಿನಾಲ್ಕು ಮಂದಿ ಮೇಲೆ ದೂರ ಆಗ್ತದೆ ವೀಕ್ಷಕ. ಸಾಗರ್ ಸಬಕಾಳಿ ಅಂತ ಹೇಳಿ ಎ ಒನ್ ಅವರು, ಅಲ್ಲಿ ಬ್ಯಾಂಕಿನಲ್ಲಿ ಚಪರಾಸಿ ಇದ್ದಾರೆ ಅವರು. ಹಾಗೆ ಎ ಟು ವಿಶ್ವನಾಥ್ ಬಗಡೆ ಅಂತ ಹೇಳಿ, ಸಂಭಾಜಿ ಘೋರ್ಪಡೆ ಅಂತ ಹೇಳಿ ಅಕ್ಯೂಸ್ ನಂಬರ್ ತ್ರೀ, ಸಿದ್ದಪ್ಪ ಪವಾರ್ ಅಂತ ಹೇಳಿ ಎ ಫೋರ್, ಹಾಗೆ ದಯಾನಂದ್ ಶಿವಾಜಿ ಉಪ್ಪಿನ್ ಅಂತ ಹೇಳಿ ಎ ಫೈವ್. ಇವರು ಬ್ಯಾಂಕಿನ ಮ್ಯಾನೇಜರ್. ಇಲ್ಲಿ ಸಿ ಐ ಡಿ ಅವರ ಪ್ರಕಾರ ಇವರು ಕಿಂಗ್ ಪಿನ್. ಹಾಗೆ ಆರನೇದು ಸಂಜನಾ ಸಾಗರ್ ಸಬಕಾಳಿ ಅಂತ ಹೇಳಿ ಇವರು ಎ ಸಿಕ್ಸ್, ಮಲ್ಲವ್ವ ಹನುಮಂತ ಸಬಕಾಳಿ ಅಂತ ಹೇಳಿ ಎ ಸೆವೆನ್, ಹಾಗೆ ಎಂಟನೇ ಆರೋಪಿ ಗೌರವ ಬಾಳಪ್ಪ ಹವಾಲ್ದಾರ್ ಅಂತ ಹೇಳಿ, ಒಂಬತ್ತನೇ ಆರೋಪಿ ಚಂದ್ರವ್ವ ಹವಾಲ್ದಾರ್ ಇವರು ಎ ನೈನ್, ಇವರು ಅಕ್ಯೂಸ್ ನಂಬರ್ ನೈನ್, ಹತ್ತನೇದವರು ಮಾಯವ್ವ ಜಾಧವ್ ಅಂತ ಹೇಳಿ ಎ ಟೆನ್ ಇವರು ಅಕ್ಯೂಸ್ ನಂಬರ್ ಟೆನ್, ನೆಕ್ಸ್ಟ್ ಹನ್ನೊಂದನೇವರು ಪರಸಪ್ಪ ಯಲ್ಲಪ್ಪ ಮಾಳೋಜಿ ಅಂತ ಹೇಳಿ ಅಕ್ಯೂಸ್ ನಂಬರ್ ಲೆವೆನ್ ಇವರು, ರಾಧಾ ಪರಸಪ್ಪ ಮಾಳೋಜಿ ಅಂತ ಹೇಳಿ ಅಕ್ಯೂಸ್ ನಂಬರ್ ಟ್ವೆಲ್ವ್, ಹಾಗೆ ಸಂದೀಪ್ ಬಸವರಾಜ್ ಮರಾಠೆ ಅಂತ ಹೇಳಿ ಇವರು ಹದಿಮೂರನೇದವರು, ಕಿರಣ್ ಸಕರಾಮ್ ಸುಪ್ಳಿ ಅಂತ ಹೇಳಿ ಇವರು ಅಂಡ್ ಅದರ್ಸ್ ಅಂತ ಹೇಳಿ ಅಕ್ಯೂಸ್ ನಂಬರ್ ಹದಿನಾಲ್ಕು, ಇವ್ರ ಮೇಲೆ ಒಂದು ದೂರ ಆಗ್ತದೆ.
ಏನ್ ದೂರ ಆಗ್ತದೆ? ಅವರು ಬರ್ಸೋದು ನಾನು ಜಿತೇಂದ್ರ ಬಾಳಾಸಾಹೇಬ್ ಮಂಗಳೇಕರ್ ಅಂತೇಳಿ ಇಲ್ಲಿ ಬ್ಯಾಂಕಿನ ಚೇರ್ಮನ್, ರಮೇಶ್ ಜಾರಕಿಹೊಳಿಯವರ ರೈಟ್ ಲೆಫ್ಟ್ ಹ್ಯಾಂಡ್ ಅಂತೆ ಗೊತ್ತಿಲ್ಲ. ಅವರು ಇದನ್ನ ಸ್ಥಾಪನೆ ಮಾಡಿ ಒಂದು ಒಳ್ಳೆಯ ಉದ್ದೇಶಕ್ಕೆ ಕೋಆಪರೇಟಿವ್ ಸಹಕಾರ ಇರಲಿ ಅಂತ ಹೇಳಿ ಇಲ್ಲಿ ಯಾರ್ಯಾರೋ ಯಾರ್ಯಾರ್ದೋ ಸಹಕಾರ ತಗೊಂಡು ಒಂದು ಎಂಬತ್ತೊಂದು ಎಂಬತ್ತೆರಡು ಕೋಟಿ ರೂಪಾಯಿ ಹಾಕ್ಬಿಟ್ಟಿದ್ದಾರೆ. ಲಕ್ಷ್ಮಿ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಇರೋದೇ ಹಂಗೆ. ನಮ್ದು ಗೋಕಾಕಿನ ಗುರುವಾರಪೇಟೆಯಲ್ಲಿ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ ಕ್ರೆಡಿಟ್ ಸೌಹಾರ್ದ ಬ್ಯಾಂಕ್ ಇದೆ. ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಸ್ವಲ್ಪ ಗಮನ ಹರಿಸಿ, ಜುಲೈ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎಫ್ ಐ ಆರ್ ಆಗಿದ್ದು ಹೆಚ್ಚು ಕಮ್ಮಿ ಈಗ ಸೆಪ್ಟೆಂಬರ್ ಇಪ್ಪತ್ನಾಲ್ಕು, ಅಂದ್ರೆ ಇಪ್ಪತ್ತೊಂದರಿಂದ ಇವ್ರದ್ದೇನು ಆಡಿಟ್ ಆಗ್ಲಿಲ್ವಾ, ಗೊತ್ತಾಗ್ಲಿಲ್ವಾ? ಪ್ರತಿ ವರ್ಷ ಆಡಿಟ್ ಆದ್ರೆ ಏನೇನಾಗಿದೆ ಅಂತ ಗೊತ್ತಾಗತ್ತೆ. ಹೆಂಗ ಇದಾಯಿತು, ಮೂರು ವರ್ಷದಿಂದ ಹಿಂಗೆ ಸಹನೆ ಆಗಿದ್ದು. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಎಲ್ಲರೂ ಬಂದು ನಾವ್ ಎಫ್ ಡಿ ಟಿ ಅಂತ ಹೇಳಿ ಲಬ ಲಬ ಹೊಯ್ಕೊಂಡಾಗ ಗಲಾಟೆ ಶುರುವಾಯಿತು. ಆವಾಗ ಹಗರಣ ಪೂರ್ಣ ಎಲ್ಲ ಕಡುಬಿಂದ ಹೊರಗ್ ಬಂತು. ಬಹಳ ಇನ್ನೋಸೆಂಟ್ ಅನ್ನಂಗೆ ಏನು ಗೊತ್ತಿಲ್ಲ ಅಂತಂದ್ರೆ ಯಾರ್ ಸ್ವಾಮಿ ನಂಬ್ತಾರೆ? ಚೇರ್ಮನ್ ಆಗಿದ್ರಿ ನೀವು, ಏನ್ ನಡೀತದೆ ನಿಮ್ಮ ಛತ್ರಿ ಕೆಳಗೆ ಏನ್ ನಡೀತದೆ ಅಂತ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಈ ಪರಿ ಇನ್ನೋಸೆಂಟ್ ಇರೋದಾದ್ರೆ ಸರ್ ನಮಸ್ಕಾರ. ಇಲ್ಲಿ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಡುವಿನಲ್ಲಿ, ಅಂದ್ರೆ ಮೂರು ವರ್ಷದಿಂದ ನಮ್ಮಲ್ಲಿ ಇವ್ರು ಹೇಳಿದ ಒಂದ್ ರೀತಿಯಿಂದ ಗೆದ್ಲು ಹತ್ತಿದಂಗೆ, ಗೆದ್ಲು ಹೆಂಗಿರತ್ತ, ಮೇಲೆ ಮಣ್ಣು ಕಾಣ್ತದೆ, ಒಳಗಡೆ ಹುಳ ಇರ್ತದೆ. ಆ ಮರ ಬಿದ್ದಾಗ ಗೊತ್ತಾಗತ್ತೆ, ನೋಡಕ್ ಚಂದ ಇರ್ತದೆ, ಮಣ್ಣು ತಂದ್ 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 ತಂದು ಇಟ್ಟಿರ್ತಾರೆ. ಇಲ್ಲಿ ಐದು ಮಂದಿ A one to A five ಏನಿದಾರಲ್ಲ ಬ್ಯಾಂಕಿನ ಸ್ಟಾಫ್ಗಳು, ಒಬ್ರು ಕಸ ಹೊಡೆಯೋರು, ಒಬ್ರು ಟೀ ತಂದು ಕೊಡೋರು, ಹೀಗೆ ಕೆಲವೊಬ್ರು. ಇವ್ರು ಬರ್ಸೋದು ಹಂಗೆ, ಅಕ್ಯೂಸ್ ನಂಬರ್ ಒನ್ ಇಂದ ಅಕ್ಯೂಸ್ ನಂಬರ್ ಫೈವ್ ಏನಿದಾರಲ್ಲ, ಅಂದ್ರೆ ಇಲ್ಲಿ ಸಾಗರ್ ಅವರಿಂದ ಹಿಡಿದು ಸಾಗರ್, ವಿಶ್ವನಾಥ್, ಸಂಭಾಜಿ, ಸಿದ್ದಪ್ಪ ಹಾಗೆ ದಯಾನಂದ್ ಅವರು, ಇವರು ಎ ಸಿಕ್ಸ್ ನಿಂದ ಎ ಎ ಫೋರ್ಟೀನ್ ಅಂದ್ರೆ ಹದಿನಾಲ್ಕು ಮಂದಿ ಜೊತೆಗೆ ಮತ್ತು ಇತರರ ಹೆಸರಿನ ಮೇಲೆ ಎಫ್ ಡಿ ಮಾಡಿದ ಹಣ, ಪಬ್ಲಿಕ್ ಪಾಪ ಎಲ್ಲರೂ ನಮಗೆ ಹೇಳ್ತಾರಲ್ಲ ಬಡ್ಡಿ ಜಾಸ್ತಿ ಕೊಡ್ತೀವಿ ಅದು ಇದು ಹೇಳಿದ್ಮೇಲೆ ಇಟ್ಟಿರ್ತಾರೆ. ಎಫ್ ಡಿ ಮಾಡಿದ ಹಣದ ಮೇಲೆ ಸಿ ಸಿ, ಆಮೇಲೆ F D loan, pigmy loan ಅಂತ ಹೇಳಿ ಕೊಟ್ಟಿದ್ದಾರೆ. ಎಫ್ ಡಿಗಿಂತ ಹೆಚ್ಚಿನ ಹಣವನ್ನು ಲೋನಿನ ಮೂಲಕ ತೆಗೆದುಕೊಂಡಿದ್ದಾರೆ. ಇಲ್ಲಿ ಎಫ್ ಡಿ ಇರೋದು ಆರು ಕೋಟಿ ತೊಂಬತ್ತೇಳು ಲಕ್ಷ ಮೂವತ್ತು ಸಾವಿರದ ಮೂವತ್ತಾರು ರೂಪಾಯಿ, ಆರು ಕೋಟಿ ತೊಂಬತ್ತೇಳು ಲಕ್ಷ ಮೂವತ್ತು ಸಾವಿರದ ಮೂವತ್ತಾರು ರೂಪಾಯಿ ಎಫ್ ಡಿ ಅಮೌಂಟ್ ಇದೆ. ಇವರು ಲೋನ್ ತಗೊಂಡಿದ್ದು ಹೇಳ್ತಾರಲ್ಲ, ಮಲ್ಟಿಪಲ್ ಗುಣಾಕಾರ ಮಂದಿ ಬಹಳ ಇದ್ದಾರೆ, ಒಳ್ಳೆ ಗುಣದವರು. ತಗೊಂಡಿದ್ದು ಲೋನು ಎಂಬತ್ತೊಂದು ಕೋಟಿ, ಎಫ್ ಡಿ ಇದ್ದಿದ್ದು ಆರು ಕೋಟಿ ತೊಂಬತ್ತೇಳು ಲಕ್ಷ ಅಂದ್ರೆ ಇಲ್ಲಿ ಲೋನ್ ತಗೊಂಡಿದ್ದು ಇವ್ರ ಹೆಸರಿನಲ್ಲಿ ಎಂಬತ್ತೊಂದು ಕೋಟಿ ಮೂವತ್ತೊಂದು ಲಕ್ಷ ಅರವತ್ತೇಳು ಸಾವಿರದ ಅಂದ್ರೆ ಈ ಹಣವನ್ನ ಈ ಹದಿನಾಲ್ಕು ಜನರು ತಮ್ಮ ಸ್ವಂತ ಲಾಭಕ್ಕಾಗಿ ಬಳಸಿದ್ದಾರೆ, ಹೀಗೆ ನಂಬಿಕೆ ದ್ರೋಹ ಮಾಡಿದ್ದಾರೆ. ಜೊತೆಗೆ ಈಗಂತೂ ಸ್ವಲ್ಪ ಅವರು ಎಫ್ ಡಿ ಇರೋದ್ರಿಂದ ಎಪ್ಪತ್ತೊಂದು ಕೋಟಿ ಎಂಬತ್ತಾರು ಲಕ್ಷ ಮೂವತ್ತಾರು ಸಾವಿರದ ಒಂಬೈನೂರ ಅರವತ್ನಾಲ್ಕು ರೂಪಾಯಿ ನಮಗೆ ವಂಚನೆ ಮಾಡಿದ್ದಾರೆ, ನಂಬಿಕೆ ದ್ರೋಹ ಮಾಡಿದ್ದಾರೆ, ತುಂಬಿಲ್ಲ ಅಂತ ಹೇಳಿ ಇಲ್ಲಿ ದೂರನ್ನ ಕೊಡ್ತಾರೆ. ಇದು ಹತ್ತು ಕೋಟಿಗಿಂತ ಜಾಸ್ತಿ ಫ್ರಾಡ್ ಆದ್ರೆ ಗೊತ್ತಲ್ಲ, ಸಿ ಐ ಡಿಗೆ ಹೋಗ್ತೀವಿ. ವೀಕ್ಷಕರೇ ಹೇಳ್ತಾರಲ್ಲ, ಕೆ I D ಬಿನಲ್ಲಿ ಹನ್ನೊಂದು ಕೋಟಿ ಹಗರಣ ವಿದ್ಯಾಗಿರಿ ಸ್ಟೇಷನ್ ಅಲ್ಲಿ ಧಾರವಾಡದಲ್ಲಿ ಒಂದು ಎಫ್ I R ಆಯಿತು. ಹತ್ತು ಕೋಟಿಗಿಂತ ಮೇಲ್ಪಟ್ಟಾಗಿರೋದ್ರಿಂದ ಸಿ I D ಹೋಗಿತ್ತು. ಸಿ I D ಹೋದ್ಮೇಲೆ ಸಿ I D Dharwad ಘಟಕಕ್ಕೆ ಇಲ್ಲಿ ಈ ಕೇಸ್ ಬರ್ತದೆ, ಅದು ಬರ್ತದೆ. ಮತ್ತೆ ಸಿ I D ಕೇಸನ್ನ ಬಹಳ ಅದ್ಭುತವಾಗಿ, ಈ ಕೆ I D B ಕೇಸನ್ನ ಬಹಳ ಅದ್ಭುತವಾಗಿ ಸಿ I D ಅಗ್ನಿ ಅವರು ಸಾಲ್ವ್ ಮಾಡಿದ್ರು. ಅವರ ಅಂಗಳಕ್ಕೆ ಬರ್ತದೆ, ಅವರ ಉಡಿಯಲ್ಲಿ ಈ ಕೇಸ್ ಬರ್ತದೆ. ಅದಕ್ಕೆ ಹೇಳಿದ್ದು ನಾವು ಅಗ್ನಿ ಪರ್ವ ಭಾಗ ಎರಡು. ಇದನ್ನು ಸಾಲ್ವ್ ಮಾಡಿದ್ದಾರೆ, ಆಲ್ಮೋಸ್ಟ್ ಒಳ್ಳೆ ರೀತಿಯಿಂದ ಹೊಂದಿದ್ದಾರೆ. ನಿಮಗೆ ಅಗ್ನಿಯವ್ರ ಬಗ್ಗೆ ಹೇಳಬೇಕು ಅಂದಾಗ ಇವರು ಅವರ ಅಪ್ರಿಸಿಯೇಷನ್ ಲೆಟರ್ ಕೂಡ ಗರುಡ ತೋರಿಸಿತ್ತು. ಮೂವತ್ತು ಎಪಿಸೋಡ್ ಅನ್ನ ನಾವು ಮಾಡಿದ್ವಿ ಸಮುದ್ರ ಮಂಥನ ಅಂತ ಹೇಳಿ. ಯಾರ್ಯಾರಿಗೂ ಬಗ್ಲಿಲ್ಲ, ಯಾರ್ಯಾರಿಗೂ ಇವರು ಜಗ್ಲಿಲ್ಲ. ಹತ್ತು ಆರೋಪಿಗಳು ಏನಿದ್ರಲ್ಲ ಅವು ಹೋಗಿ ಇಪ್ಪತ್ತೊಂದು ಆರೋಪಿಗಳನ್ನ ಮಾಡಿದ್ರು ಅವಾಗ. ಹಾಗೆ ಇಲಾಖೆಯಿಂದ ಪ್ರಶಸ್ತಿಯನ್ನ ಕೂಡ ತಗೊಂಡಿದ್ರು ಇವರು. ನೀವು ನೋಡೇ ಇರ್ತೀರಿ ಸಮುದ್ರ ಮಂಥನ ಮೂವತ್ತು ಭಾಗಗಳನ್ನ. ಇದರಲ್ಲಿ ಯಥಾವತ್ತಾಗಿ ಒಳ್ಳೆ ರೀತಿಯಿಂದ ನಾವು ತೋರಿಸಿದ್ವಿ. ಮೂವತ್ತು ಕೆ I D B ಹಗರಣವನ್ನ ಹೊರಗೆ ತಂದಾಗ ಗರುಡನಿಗೆ ಸಾಕಷ್ಟು ಅಪ್ರಿಸಿಯೇಷನ್ ಇದೆ. ಈಗ ಅಗ್ನಿಯವರ ಕೈಯಲ್ಲೇ ಈ ಕೇಸ್ ಬಂದಿರೋದ್ರಿಂದ ಇದು ಆಲ್ಮೋಸ್ಟ್ ಈಗ ಅವರ ಶೈಲಿನೇ ಬೇರೆ ಡಿಫ್ರೆಂಟ್ ಇದೆ. ಈಗ ಬ್ಯಾಂಕ್ ಮ್ಯಾನೇಜರ್ ಏನಿದಾರಲ್ಲ, ಈಗ ಎ ಫೈವ್ ಅವರೇ ಈಗ ಎಲ್ಲ ಮೇನ್ ಕಿಂಗ್ ಪಿನ್ ಅನ್ನೋ ರೀತಿಯಲ್ಲಿ ದಯಾನಂದ್ ಉಪ್ಪಿನ ಏನಿದಾರಲ್ಲ ಅವರು. ಯಾಕಂದ್ರೆ ಯು ಇಲ್ಲಿ ಎ ಒನ್ ಬೇರೆ ಇದ್ದಾರೆ, ಚಪರಾಸಿನ ಎ ಒನ್ ಮಾಡಿದ್ದಾರೆ, ಅವರ ಅಕೌಂಟಿಗೆ ಹಣ ಹೋಗಿದೆ, ಓಕೆ ಅದ್ ಮಾಡಿದ್ದಾರೆ ಸರಿ. ಯೂಸರ್ I D ಏನಿದಾರಲ್ಲ, ಪಾಸ್ವರ್ಡ್ಗಳು I ಡಿಗಳು ಯಾರ ಹತ್ರ ಇರುತ್ತೆ? ಕಸ ಹೊಡೆಯನ್ನ ಹತ್ರ ಅಂತೂ ಇರೋದಿಲ್ಲ. ಮ್ಯಾನೇಜರೇ ಕಿಂಗ್ ಪಿನ್ ಆಗ್ತಾನೆ. ಇಲ್ಲಿ ಅಗ್ನಿಯವರ ಚಾರ್ಜ್ ಶೀಟ್ ನಲ್ಲಿ ಸಾಕಷ್ಟು ಚೇಂಜಸ್ ಆಗ್ತವೆ, ನೋಡ್ತಾ ಇರಿ. ಯಾಕಂದ್ರೆ ಮುಂದೆ ಭಾಗ ಎರಡರಲ್ಲಿ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ. ಈ ಹಣ ಸಾಲ ಇತ್ಯಾದಿ ಫ್ರಾಡಿಗೆ ಎ ಒನ್ ಸಾಗರ್ ಸಬಕಾಳೆ ಅಂತ ಹೇಳಿ ಇವ್ರನ್ನ ಮಾಡಿದ್ದಾರೆ. ಈಗ ಇವೆಲ್ಲ ಆತನ ಕಡೆಯಿಂದ ಸಾಧ್ಯ ಇಲ್ಲ. ಎಂಬತ್ತೊಬ್ಬ ಚಪರಾಸಿ ಎಂಬತ್ತೇಳು ಎಂಬತ್ತೆಂಟು ಕೋಟಿ ವಿತೌಟ್ ಮ್ಯಾನೇಜರ್ ಪಾಸ್ವರ್ಡ್, ಇಲ್ಲಿ ಯಾವುದೇ ರೀತಿಯಿಂದ ಯೂಸರ್ I D ಇಲ್ಲಾರ್ದಂಗೆ ಫ್ರಾಡ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಅಗ್ನಿ ಸಾಹೇಬ್ರ ಕಣ್ಣಲ್ಲಿ ಕಂಡಿದ್ದು. ಈಗ ಬರೋಬ್ಬರಿ ಮಾಡ್ತಾ ಇದ್ದಾರೆ ಎಲ್ಲ. ಹದ್ನಾಲ್ಕು ಜನರ ಆರೋಪಿಯಲ್ಲಿ ನಾವು ಕೇಳಿದ್ದು ಹಾಗೆ ಅದು ತನಿಖೆನಲ್ಲಿ ಗೊತ್ತಾಗತ್ತ. ಕೆಲವರು ಅಂಗುಟ ಛಾಪಿದ್ದಾರೆ, ಹಳ್ಳಿ ಟೈಪ್ ಇದ್ದಾರೆ, ಗೊತ್ತೂ ಇಲ್ಲ. ಈಗ ನಮ್ಮ ಅಕೌಂಟಿಗೆ ಬಂದ್ರೆ ಎದಕ್ ಬಂದ ಅಂತ ಗೊತ್ತಿರಲ್ಲ, ಯಾರು ಹಾಕ್ಯಾರ ಅಂತ ಗೊತ್ತಿರಲಿಲ್ಲ. ಒಂದ್ ಸೈನ್ ಹೆಬ್ಬಟ್ಟು ಓದ್ತೀರಿ ಅಂದ್ರೆ ಹೆಬ್ಬಟ್ಟು ಓದ್ತಾವ, ಇಲ್ಲಿ ಸೈನ್ ಮಾಡಂದ್ರೆ ಮಾಡ್ತಾರೆ. ಆರೋಪಿ ಆಗಿದ್ದಾರೆ ಕೆಲವೊಬ್ರು, ಚಾರ್ಜ್ ಶೀಟ್ ನಲ್ಲಿ ಅವರನ್ನ ಪ್ರಾಯಶಃ ಕೈ ಬಿಡೋ ಚಾನ್ಸಸ್ ಇದೆ ಅಂತ ನಮ್ಮ ಅನಿಸಿಕೆ. ಹನ್ನೆರಡು ಜನರ ಅಕೌಂಟಿಗೆ ಈ ಲೋನ್ ಅಕೌಂಟ್ ಅಂತ ಹೇಳ್ತಾರಲ್ಲ, ಅಲ್ಲಿ ಎಲ್ಲ ಸಿ ಸಿದು ಹಾಗೆ ಎಲ್ಲ ಲೋನ್ಗಳು ಹೋಗಿದ್ದು ಈ ಫ್ರಾಡ್ ಆಗ್ಲಿಕ್ಕೆ ಡಿವೈಡ್ ಆಗಿ ಒಂದು ಹನ್ನೆರಡು ಮಂದಿ ಮೇಲೆ ಅವ್ರ ಅಕೌಂಟಿಗೆ ಹೋಗಿ ಅಲ್ಲಿಂದ ಎಲ್ಲ ಆಗ್ಬಿಟ್ಟಿದೆ. ಇಲ್ಲಿ ಒಂದು ವಿಚಾರ, ಹುಬ್ಳಿನಲ್ಲಿ ಇಬ್ಬರಿಗೆ ಸಿ ಐ ಡಿ ನೋಟಿಸ್ ಹೋಗಿದೆ. ಹಾಗೆ ಅವ್ರು ಏನಾಗಿದೆ, ಇಲ್ಲಿ ಎ ಒನ್ ಅಂತ ಹೇಳ್ತಾರಲ್ಲ, ಅದರಲ್ಲಿ ಎ ಒನ್ ಆರೋಪಿ ಏನಿದಾರಲ್ಲ ಆತ ಸಾಗರ್ ಸಬಕಾಳೆ ಅಂತ ಹೇಳಿ ಒಂದು ನಾಲ್ಕು ಗುಂಟೆ ಭೂಮಿಯನ್ನ ತಗೊಂಡಿದ್ದಾರೆ ಹುಬ್ಳಿನಲ್ಲಿ. ಕೆಲವೊಂದ್ಸತಿ ಹೇಳ್ತಾರಲ್ಲ, ದುಡ್ಡು ಹಾಕಿಸ್ತೀನಿ ದುಡ್ಡು ಹಾಕಿಸ್ತೀನಿ, ಹಾಕಿದ್ಮೇಲೆ ಒಂದ್ ಸ್ವಲ್ಪ ಡ್ರಾ ಮಾಡಿಕೊಡ್ರಿ, ಯಾಕಂತ ಗೊತ್ತಿರಂಗಿಲ್ಲ, ಏನಂತ ಗೊತ್ತಿರಂಗಿಲ್ಲ, ತಳ ಬುಡ ಏನು ಗೊತ್ತಿರಂಗಿಲ್ಲ, ಅಕೌಂಟಿಗೆ ನಾವು ಹಾಕ್ತೀವಿ ನಮ್ಗೆ ಡ್ರಾ ಮಾಡಿಕೊಡ್ರಿ ಅಂದಾಗ ಯೂಶಲಿ ಕೊಟ್ಬಿಟ್ಟಿರ್ತಾರೆ. ಇಷ್ಟು ದೊಡ್ಡ ದೊಡ್ಡ ಅಮೌಂಟ್ ಬಂದಾಗ ಒಂದಿಷ್ಟು ಅವರು ಅಲರ್ಟ್ ಆಗಿ ಯಾಕೆ ಇಲ್ಲಿ ಬರ್ತಾ ಇದಾವೆ ಏನಂತ ಕೇಳ್ಬೇಕಾಗಿತ್ತು, ಪ್ರಾಯಶಃ ಕೇಳಿಲ್ಲ. ಅವ್ರ ಅಕೌಂಟಿಗೆ ಬಂದ್ಮೇಲೆ ಸುಮಾರು ಒಂದ್ ಎಂಟತ್ತು ಜನರಿಗೆ ಈ ರೀತಿ ಬಂದ್ಮೇಲೆ ಎಲ್ಲರೂ ಕ್ರೋಢೀಕರಿಸಿ ಸಾಗರಿಗೆ ಸಾಗರಕ್ಕೆ ಸುರಿದಿದ್ದಾರೆ. ಆ ಸಾಗರ ನಾಲ್ಕು ಗುಂಟೆ ಭೂಮಿಯನ್ನ ಖರೀದಿ ಮಾಡ್ತಾನೆ. ಅದನ್ನ ಈಗ ಅಗ್ನಿಯವರು ಆ ಪ್ರಾಪರ್ಟಿನ ಸೀಸ್ ಮಾಡಿ ಕೋರ್ಟಿಗೆ ಕೊಟ್ಟಿದ್ದಾರೆ. ಗೊತ್ತಾಯ್ತಲ್ಲ, ತಿಂದಿದ್ದು ಕೋಟ್ಯಾಧಿಪತಿ ಇದ್ದೆ ಅಂತ ಹೇಳ್ಬೋದು, ಕೋಟ್ಯಾಧಿಪತಿ ಇದ್ದ ಅಂತ ಆತ ಹೇಳ್ಬೋದು. ಆದ್ರೆ ಈಗ ಅದೆಲ್ಲ ಅಗ್ನಿಯವರು ಕತ್ತರಿಸ್ಬಿಡ್ಯಾರ. ಇಲ್ಲಿ ಸುಮಾರು ಐವತ್ತು ಕೋಟಿ ಪ್ಲಸ್ ಏಳು ಕೋಟಿ ಎಫ್ ಡಿದು, ಐವತ್ತೇಳು ಕೋಟಿ ಪ್ಲಸ್ ಇದೊಂದು ಒಂದು ಕೋಟಿ ಮೂವತ್ತು ಲಕ್ಷ, ಆಲ್ಮೋಸ್ಟ್ ಇದು ಹೆಚ್ಚು ಕಮ್ಮಿ ಐವತ್ತೆಂಟು ಅರವತ್ತು ಕೋಟಿವರೆಗೂ ರಿಕವರಿ ಆಗಿದೆ. ಅಂದ್ರೆ ಸುಮಾರು ಎಪ್ಪತ್ತು, ಅವ್ರು ಬರ್ಸಿದ್ದು ಎಪ್ಪತ್ತು ಎಪ್ಪತ್ನಾಲ್ಕು ಕೋಟಿ ಅಂದಾಗ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ರಿಕವರಿ ಆಗಿದೆ. ತೊಂದರೆ ಇಲ್ಲ. ಈಗ ಈ ಎಪಿಸೋಡ್ ಅನ್ನು ನೋಡ್ತಿರುವ ವೀಕ್ಷಕರು ಸ್ವಲ್ಪ ನಿಟ್ಟುಸಿರನ್ನ ಬಿಡಬಹುದು. ಅಲ್ಲಿ ಹೋಗಿ ನಮ್ದೆಲ್ಲ ಹೋಯ್ತು ಅಂದ್ರೆ ಬರ್ತದೆ, ಏನ್ ತೊಂದರೆ ಇಲ್ಲ. ಕಾಲಾಯ ತಸ್ಮೈ ನಮ್ಮ ಅಂತ ಹೇಳ್ತೀನಿ. ಈ ಹಣ ಪ್ರಾಪರ್ಟಿ ಓನರ್ಗೆ, ಈಗೇನ್ ಹುಬ್ಳಿದೇನು ಇಬ್ರು ನೋಟಿಸ್ ಕೊಟ್ಟಿದ್ರಲ್ಲ, ಪ್ರಾಪರ್ಟಿ ಓನರ್ಗೆ ಹೋಗಿದೆ. ಇಲ್ಲಿ ಆಲ್ಮೋಸ್ಟ್ ರಿಕವರಿ ಆಗಿದೆ ಅಂತ ಹೇಳ್ಬೋದು. ಅಗ್ನಿ ಅವರು ರಿಕವರಿ ಮಾಡೇ ಮಾಡ್ತಾರೆ. ಯಾಕಂದ್ರೆ ನಿಮ್ಗೆ ಕೆ I D ಬಿನಲ್ಲಿ ನಾವು ತೋರಿಸಿದ್ವಿ. ಈಗ ಈ ಮಟ್ಟಿಗೆ ಇಲ್ಲಿ ಎಸ್ ಪಿ ಗುಳೇದವ್ರು ಹೇಳ್ತಾರೆ, ಅವರ ಮಾತಿನಲ್ಲೇ ನೀವು ಕೇಳ್ಬೋದು, ಇಲ್ಲಿ ಫ್ರಾಡ್ ಆಗಿದ್ ನಿಜ, ಆದ್ರೆ ಬಹುಕೋಟಿ ಹಗರಣ ಇದು ಹತ್ತು ಕೋಟಿ ಮೇಲೆ ಆಗಿರೋದ್ರಿಂದ ಇದನ್ನ ನಾವು ಸಿ ಐ ಡಿಗೆ ವರ್ಗಾಯಿಸ್ಲಿಕ್ಕೆ ಅಂತ ಹೇಳಿ ಗೌರ್ಮೆಂಟ್ಗೆ ಲೆಟರ್ ಬರ್ದಿದ್ವಿ. ಸಿ ಐ ಡಿಗೆ ಹೋಯ್ತು, ಅದು ಮತ್ತೆ ಅಗ್ನಿ ಅವ್ರಿಗೆ ಬಂತು. ಅಗ್ನಿ ಅಂದ್ರೆ ಗೊತ್ತಲ್ಲ, ಬೆಂಕಿ ದಹಿಸ್ತದೆ. ಇಲ್ಲಿ ಸುತ್ತಮುತ್ತಲು ಏನಿರ್ತದಲ್ಲ ಒಂದು ಪ್ರಖರತೆ ಇರ್ತದೆ, ಹಾಗೆ ಸಬ್ಜೆಕ್ಟ್ ಕ್ಲಾರಿಟಿ ಇರ್ತದೆ. ಸೌಮ್ಯ ವ್ಯಕ್ತಿ, ನಿಮಗೆ ಆ ಫೋಟೋದಲ್ಲಿ ನೋಡಿದಾಗ ಅಗ್ನಿ ಅಂತ ಹೆಸರಿಟ್ಕೊಂಡಿದ್ದಾರೆ, ನಾವೇನ್ ಮೀಸೆ ಗೀಸೆ ಹಂಗೆ ಬಿಟ್ಕೊಂಡಿರಂತೆ. ವರ್ಕ್ನಲ್ಲಿ ಅವರು ಅಗ್ನಿ, ನಿಜವಾಗ್ಲೂ ಅಗ್ನಿ ಅಂತ ಹೇಳ್ಬೋದು. ನಿಜವಾಗ್ಲೂ ಅಗ್ನಿ ಸರ್, ನಿಮಗೊಂದು ಹ್ಯಾಟ್ಸ್ ಆಫ್ ಹೇಳ್ತಾ ಇದನ್ನ ಸಾಲ್ವ್ ಮಾಡೇ ಮಾಡ್ತೀರಿ, ಅದರಲ್ಲಿ ಏನು ಉತ್ಪ್ರೇಕ್ಷೆ ಇಲ್ಲ. ಹಾಗೆ ಈ ಎಪಿಸೋಡ್ ಅನ್ನ ನಾನು ಅಗ್ನಿ ಅವ್ರಿಗೆ ಅರ್ಪಿಸ್ತಿದ್ದೀನಿ, ಭಾಗ ಒಂದು.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.